ದೇವರ ದಾಸಿಮಯ್ಯ ಅಥವಾ ಜೇಡರ ದಾಸಿಮಯ್ಯನವರ ಒಂದು ವಚನ ನೋಡೋಣ. ಭಾಳ ಪ್ರಸಿದ್ಧವಾದ ವಚನ ಇದು. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜಡಿದೊಮ್ಮೆ ನುಡಿಯದಿರಾ, ನೀನೆನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ವಚನಕಾರರಲ್ಲಿ ಆದ್ಯ ವಚನಕಾರರು ಅಂತ ಸದ್ಯ ಗುರುತಿಸ್ತೇವೆ. ಬಸವ ಪೂರ್ವ ಯುಗದಲ್ಲಿಯೇ ವಚನಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಜೇಡರ ದಾಸಿಮಯ್ಯ. ಮುದೇನೂರು, ಸುರ್ಪೂರು ತಾಲೂಕಿನ ಮುದೇನೂರು ಅನ್ನುವಂಥ ಹಳ್ಳಿಯಲ್ಲಿ ಜೇಡರು ನೇಕಾರರು, ನೇಕಾರ ಕುಟುಂಬಕ್ಕೆ ಸೇರಿರ್ತಕ್ಕಂಥ, ನೇಕಾರ ಜಾತಿಗೆ ಸೇರಿರ್ತಕ್ಕಂಥ ವ್ಯಕ್ತಿ ದಾಸಿಮಯ್ಯ. ರಾಮನಾಥ ಅನ್ನೋದು ಆತನ ಆರಾಧ್ಯ ದೈವ, ಅದನ್ನೇ ಅಂಕಿತ ನಾಮವನ್ನಾಗಿ ಇಟ್ಕೊಳ್ತಾನೆ. ಅವನ ಹೆಂಡತಿ ದುಗ್ಗಳೆ, ಅವಳು ಅಫ್ಜಲ್ಪುರ ತಾಲೂಕಿನ ಗೊಬ್ಬೂರಿನವಳು ಅನ್ನುವಂತಹ ಐತಿಹ್ಯಗಳಿವೆ. ಇರಲಿ, ಅವರಿಬ್ಬರು ವಚನಕಾರರು. ದಾಸಿಮಯ್ಯ ಅಪರೂಪದ ವಚನಕಾರ ಮತ್ತು ಭಾಳ ಅರ್ಥಪೂರ್ಣವಾದ ವಚನಗಳನ್ನು ಕಿರಿದರಲ್ಲಿ ಹಿರಿದರ್ಥ ತುಂಬಿರುವಂತಹ, ಅಂದರೆ ಅಗದಿ ಆತನ ವಚನಗಳ ಒಂದು ಪ್ರಮುಖವಾಗಿರ್ತಕ್ಕಂಥ ಗುಣ ಅಂದರೆ ಒಂದು ಲೈನ್ನಲ್ಲಿ ಅರ್ಥಸ್ಫುಟ ಆಗುವಂತೆ ವಚನಗಳ ಬರೆಯಬಲ್ಲಂಥ ವ್ಯಕ್ತಿ ಆತ. ಒಂದು ಸಾಲಿನಲ್ಲಿನೇ ಅರ್ಥ ಸಂಪತ್ತಿಯನ್ನು ಅಡಕಗೊಳಿಸಬಲ್ಲ ಅದ್ಭುತ ಪ್ರತಿಭಾವಂತ ಮತ್ತು ಅನುಭಾವಿ. ಅನುಭಾವನೇ ಆ ಇಡೀ ವಚನಗಳ ಸೌಂದರ್ಯ. ಆ ಅನುಭವದ ದೃಢತೆ, ಅನುಭವದ ಸಾಮರ್ಥ್ಯವೇ ಆ ವಚನಕ್ಕೆ ಅಂಥ ಧ್ವನಿಯನ್ನು, ಓಘವನ್ನು, ಆಕರ್ಷತೆಯನ್ನು ಮತ್ತು ಸರಳತೆಯನ್ನು ತಂದುಕೊಟ್ಟಿದೆ ಅನ್ನೋದನ್ನು ನೋಡ್ಬೋದು ನಾವು. ಆತ ಹೇಳ್ತಾನೆ ಏನು ಅಂದರೆ, ದೇವರು ಮತ್ತು ಮನುಷ್ಯರ ಸಂಬಂಧದ ಸಾಧ್ಯತೆ, ಅದರ ನಿಷ್ಫಲತೆ, ನಿಷ್ಪ್ರಯೋಜಕತೆಯನ್ನು ಕುರಿತು ಹೇಳಿರುವಂಥ ವಚನ ಇದು. ಒಡಲುಗೊಂಡವ ಹಸಿವ. ಯಾರಿಗೆ ಒಡಲು, ಒಡಲು ಅರ್ಥಾತ್ ಶರೀರ, ಶರ್ತ ಶರೀರ ಅರ್ಥಾತ್ ಹೊಟ್ಟೆ ಅನ್ನೋದು. ಹೊಟ್ಟೆ ಯಾರಿಗಿದೆಯೋ ಅಥವಾ ಒಟ್ಟಾರೆ ಜೀವ ಯಾರಿಗಿದೆಯೋ ಅವರೆಲ್ಲರಿಗೆ ಹಸಿವಾಗ್ತದೆ. ಜೀವ ಇರುವ ಎಲ್ಲ ಪ್ರಾಣಿಗಳಿಗೂ ಕೂಡ ಹೊಟ್ಟೆ ಇದೆ. ಜೀವ ಅರ್ಥಾತ್ ಹಸಿವು, ಹಸಿವು ಜೀವ ಇರುವ ವ್ಯಕ್ತಿಗೆಲ್ಲವೂ ಹಸಿವು, ಯಾವುದೇ ಪ್ರಾಣಿಗೂ ಕೂಡ ಹಸಿವಾಗ್ತದೆ. ಹಸಿವಾದಾಗ ಹೊಟ್ಟೆಗೆ ಅನ್ನ ಬೇಕು, ಅಂದರೆ ತಿನ್ನಲಿಕ್ಕೆ ಆಹಾರ ಬೇಕು. ಆಹಾರ ತನ್ನಷ್ಟಕ್ಕೆ ತಾನೇ ಬರುವುದಿಲ್ಲ. ಆಹಾರವನ್ನು ಸೃಷ್ಟಿಯಲ್ಲಿ ಇದ್ದಂಥ ಪದಾರ್ಥಗಳನ್ನು ಬಳಸಿಕೊಂಡು, ಸೃಷ್ಟಿಯಲ್ಲಿ ಲಭ್ಯವಾಗಿರ್ತಕ್ಕಂಥ ವಸ್ತುಗಳನ್ನು ಬಳಸಿಕೊಂಡು ಆತ ಆಹಾರಗಳನ್ನು ಪಡ್ಕೋಬೇಕಾಗ್ತದೆ.
ಒಕ್ಕಲ್ತನ ಕಡೆಯೋದಕ್ಕಿಂತ ಮುಂಚೆ ನಾವು ಬೇಟೆ ಆಡಿ ಬದುಕ್ತೀವಿ ಅಂತಾದರೆ ಬೇಟೆ ಆಡಲಿಕ್ಕೂ ಕೂಡ ಶ್ರಮ ಹಾಕಬೇಕು. ಯಾವುದೇ ಒಂದು ಪ್ರಾಣಿಯನ್ನು ಕೊಲ್ಲಬೇಕು, ಬೇಟೆ ಆಡಬೇಕು, ಬಾಣದಿಂದೋ ಕಲ್ಲಿನಿಂದಲೋ. ಹಾಗೆ ಇತಿಹಾಸದ ನಡೆಯಲ್ಲಿ ಆಹಾರಕ್ಕಾಗಿ ಜನ ಮಾಡದೇ ಇರತಕ್ಕಂಥ ಸಂಘರ್ಷಣೆ ಇಲ್ಲ. ಆಹಾರದ ಹುಡುಕಾಟವೇ ಅವ್ರನ್ನ ಭೂಮಿಯ ತುಂಬ ಅಲೆದಾಡ್ಲಿಕ್ಕೆ ಹಚ್ಚಿದೆ ಅನ್ನೋದನ್ನು ನೋಡ್ತೀವಿ. ಹಾಗೆ ನೀವು ಒಕ್ಕಲ್ತನ ಮಾಡಬೇಕು ಅಂತಂದರೆ ಅದಕ್ಕೂ ಶ್ರಮ ಹಾಕಬೇಕು, ವ್ಯಾಪಾರ ಮಾಡಬೇಕಂದ್ರೆ ಅದಕ್ಕೂ ಶ್ರಮ ಹಾಕಬೇಕು, ಸೇವೆ ಮಾಡಬೇಕಂದ್ರೆ ಅದಕ್ಕೂ ಶ್ರಮ ಹಾಕಬೇಕು. ನೀವು ಏನೇ ಮಾಡಬೇಕಂದ್ರೂ ಕೂಡ ಶ್ರಮ ಅಂದರೆ ವ್ಯವಹಾರ ಮಾಡಬೇಕು, ಕೆಲಸ ಮಾಡಬೇಕು, ಒಬ್ಬರ ಅಡಿಯಲ್ಲಾದರೂ ಪ್ರಕೃತಿ ಅಡಿಯಲ್ಲಾದರೂ ಕೆಲಸ ಮಾಡಬೇಕು. ಆ ಕೆಲಸ ಮಾಡುವಾಗ ನೂರಕ್ಕೆ ನೂರರಷ್ಟು ಪ್ರಾಮಾಣಿಕವಾಗಿರ್ಲಿಕ್ಕೆ ಸಾಧ್ಯವಿಲ್ಲ. ಪ್ರಾಮಾಣಿಕತನ ಅನ್ನೋದು, ಶುದ್ಧ ಪ್ರಾಮಾಣಿಕತನ ಅನ್ನೋದು ಒಂದು ಆದರ್ಶ, ಪ್ರಾಯೋಗಿಕವಲ್ಲದ ಆದರ್ಶ. ಹಾಗಂದರೆ ಅಪ್ರಾಮಾಣಿಕತೆಯನ್ನು ಸಮರ್ಥನೆ ಅಲ್ಲ ಇದು. ಆದರೆ ಈ ಬದುಕಿನ ಮಿತಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಜೀವನ ಪೂರೈಸಲಿಕ್ಕೆ ವ್ಯಕ್ತಿ ಮಾಡುವಂಥ ಸಂಘರ್ಷ ಇದೆಯಲ್ಲ, ಪ್ರಾಣಿಗಳು ಮಾಡುವಂಥ ಸಂಘರ್ಷ ಇದೆಯಲ್ಲ, ಆ ಸಂಘರ್ಷದ ಒಳಗಡೆ ಸಣ್ಣ ಪುಟ್ಟ ಚೀಟಿಂಗ್ ಅಂತ ನಾವೇನು ಹೇಳ್ತೀವಲ್ಲ, ಅಂದರೆ ಸಣ್ಣ ಪುಟ್ಟ ತಂತ್ರಗಾರಿಕೆ ಇರ್ತದೆ, ಒಂದಿಷ್ಟು ಮೋಸ ಇರ್ತದೆ, ವಂಚನೆ ಇರ್ತದೆ, ಇದೆಲ್ಲವೂ ಕೂಡ ಇರ್ತದೆ. ಅದು ಸಹಜ, ಮನುಷ್ಯರಾದವರಿಗೆ ಇದು ಸಹಜ. ಅದಕ್ಕೆ ಒಡಲುಗೊಂಡವ ಹಸಿವ, ಹಸಿವಿನ ಕಾರಣಕ್ಕಾಗಿಯೇ ಹುಸಿವ, ಸುಳ್ಳು ಕೂಡ ನುಡಿತಾನೆ ಅಂತ. ಎಲ್ಲೋ ಒಂದು ಕಡೆ ತಪ್ಪು ಮಾತಾಡ್ತಾನೆ, ಎಲ್ಲೋ ಒಂದು ಕಡೆ ಸುಳ್ಳು ಹೇಳ್ತಾನೆ, ತಂತ್ರಗಾರಿಕೆ ಮೆರಿತಾನೆ, ಏನೆಲ್ಲ ಮಾಡ್ತಾನೆ. ನಾವು ಅದಕ್ಕೆ ಜೀವನದ ಸಂಘರ್ಷ ಅಂತ ಕರಿತೀವಿ. ನಾವು ಏನೋ ಒಂದಿಷ್ಟು ಹೇರಾಫೇರಿ ಮಾಡ್ತಾನೆ ಇರ್ತೇವೆ. ಒಡಲುಗೊಂಡವನೆಂದು ನನ್ನನ್ನು ಜಡಿದೊಮ್ಮೆ ನುಡಿಯದಿರಾ, ನೀನು ನನ್ನಂಗೆ ಒಮ್ಮೆ ಒಡಲುಗೊಂಡು ನೋಡು ದೇವರೇ. ದೇವರಿಗೆ ಹಾಕಿರ್ತಕ್ಕಂಥ ಸವಾಲು. ದೇವರು ಅನ್ನುವಂಥದ್ದು ನೀವು ದೇವಸ್ಥಾನಗಳಲ್ಲಿ ಹುಡುಕ್ತೀರೋ, ಧ್ಯಾನದಲ್ಲಿ ಹುಡುಕ್ತೀರೋ, ಅಥವಾ ತತ್ವ ವಿಮರ್ಶೆಯಲ್ಲಿ ಹುಡುಕ್ತೀರೋ, ಮೀಮಾಂಸೆಯಲ್ಲಿ ಹುಡುಕ್ತೀರೋ, ವಾಗ್ವಾದಗಳಲ್ಲಿ ಹುಡುಕ್ತೀರೋ, ಎಲ್ಲೇ ಹುಡುಕ್ತಿರಲ್ಲ, ದೇವರು ಇದ್ದಾನೆ ಅನ್ನುವಂಥ ಒಂದು ಕಲ್ಪನೆ ಇದೆಯಲ್ಲ ಗಟ್ಟಿಯಾಗಿ, ಆ ನಿಮ್ಮ ಕಲ್ಪನೆಯನ್ನು ನಾನು ಒಪ್ಪಿ ಒಂದು ಕ್ಷಣ ಕೇಳ್ತೇನೆ ನಿಮಗೆ. ಆ ದೇವರನ್ನುವಂಥ ದೇವರಿಗೆ ಒಂದು ಮಾತು ಕೇಳ್ತೇನೆ, ನನ್ನನ್ನು ನೀನು ಯಾಕಯ್ಯ ಸ್ವರ್ಗಕ್ಕೆ ಕರ್ಕೊಂಡು ಹೋಗೋದಿಲ್ವಾ, ಯಾಕಯ್ಯ ನನಗೆ ಮುಕ್ತಿ ಇಲ್ಲ ಅಂದರೆ ನೀನು ಸುಳ್ಳು ಹೇಳಿದೀಯಾ, ನೀನು ಮೋಸ ಮಾಡಿದೀಯಾ, ನೀನು ತಪ್ಪಿದೀಯಾ ಅಂತ ಹೇಳ್ತೀಯಲ್ಲ, ನೀನು ಯಾಕೆ ದೇವರಾದೆ? ನೀನು ಮೋಸ ಮಾಡೋಲ್ಲ, ವಂಚನೆ ಮಾಡೋಲ್ಲ, ಸುಳ್ಳು ಹೇಳೋದಿಲ್ಲ, ಅತ್ಯಂತ ಪ್ರಾಮಾಣಿಕನಾಗಿರ್ತೀಯ, ಅಪ್ರಮಾಣನಾಗಿರ್ತೀಯ ನೀನು, ನಿನ್ನ ಹೋಲಿಕೆಗೆ ಯಾರೂ ಇರಲಾರ್ದಷ್ಟು ಪರಿಪೂರ್ಣನಾಗಿರ್ತೀಯ, ಶುದ್ಧನಾಗಿರ್ತೀಯ ನೀನು, ನಿಲ್ಕದಷ್ಟು ಅಗಮ್ಯನಾಗಿರ್ತೀಯ, ಅಗೋಚರನ ಏನೆಲ್ಲವೂ ಆಗಿರ್ತೀಯಲ್ಲ, ಅದೆಲ್ಲ ಆಗಲಿಕ್ಕೆ ಕಾರಣ ಏನು ಗೊತ್ತಾ? ನಿನಗೆ ಒಡಲಿಲ್ಲ.
ನೀನು ನನ್ನ ಹಾಗೆ ಒಮ್ಮೆ ಒಡಲನ್ನು ಕಟ್ಟಿಕೊಂಡು ಈ ಭೂಮಿ ಮೇಲೆ ಜೀವಿಯಾಗಿ ಮನುಷ್ಯನಾಗಿ ಹುಟ್ಟಿ ನೋಡು, ಆಗ ಗೊತ್ತಾಗ್ತದೆ ಈ ಬದುಕಿನ ಪಡಿಪಾಟಲು ಏನು ಅನ್ನುವಂಥದ್ದು. ಬದುಕಿನ ಪಡಿಪಾಟಲೇ ಇಲ್ಲದಂತಹ ನೀನು ದೇವರಾಗುವುದು ಸುಲಭ, ಮನುಷ್ಯರಾಗುವುದು ಕಷ್ಟ. ಮನುಷ್ಯರಾಗಿ ನೀನು ನೋಡಿದರೆ ನಾನು ಹೇಗೆ ಇವತ್ತು ಎಷ್ಟು ಪ್ರಾಮಾಣಿಕವಾಗಿದ್ದು ಎಲ್ಲ ಮಿತಿಗಳ ನಡುವೆ, ಎಲ್ಲ ಕಷ್ಟಗಳ ನಡುವೆ ಪ್ರಾಮಾಣಿಕನಾಗಿರಲಿಕ್ಕೆ ನಾನು ಎಷ್ಟು ಪ್ರಯತ್ನ ಪಡ್ತೇನೆ ಮತ್ತು ಎಷ್ಟು ಪ್ರಯತ್ನ ಪ್ರಯತ್ನದಲ್ಲಿ ನಾನು ಸಫಲನಾಗ್ತೇನೆ, ನೀನು ಅಷ್ಟು ಕೂಡ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ದೇವರೇ. ಅದಕ್ಕೆ ಜಡಿದಮ್ಮನ ನುಡಿಯದಿರ, ನನ್ನಂತೆ ನೀನೊಮ್ಮೆ ಒಡಲುಗೊಂಡು ನೋಡ, ನಾನು ಸುಳ್ಳುಗ ಮೋಸಗಾರ ಅಂತ ನೀನು ನನ್ನ ಆರೋಪಿಸುವ ಪೂರ್ವದಲ್ಲಿ ಒಮ್ಮೆ ನೀನು ಮನುಷ್ಯನಾಗಿ ಹುಟ್ಟಿ ನೋಡು, ಆ ನಂತರ ನನ್ನ ಬಗ್ಗೆ ಶರ ಬರೆಯುವಂತೆ. ಅಂದರೆ ಇದರ ಅರ್ಥಾತ ಏನು ಅಂದರೆ, ದೇವರು ಅನ್ನುವಂಥದ್ದು ಒಂದು ಆದರ್ಶ, ಮನುಷ್ಯರು ಅನ್ನುವಂಥದ್ದು, ಜೀವಿಗಳು ಅನ್ನುವಂಥದ್ದು ಒಂದು ವಾಸ್ತವ. ಮನುಷ್ಯರು ಮತ್ತು ಜೀವಿಗಳಿರೋದ್ರಿಂದ ಇಲ್ಲಿ ಜೀವಿ ಬದುಕಿಗಾಗಿ ತಾಕಲಾಟ ನಡೆಸ್ತಾನೇ ಇರ್ತದೆ. ಅದು ಪ್ರಕೃತಿಯ ಸ್ವಭಾವ, ಅದು ಸೃಷ್ಟಿಯ ಸ್ವಭಾವ. ಈ ತಾಕಲಾಟದಲ್ಲಿ, ಈ ಸಂಘರ್ಷದಲ್ಲಿ ಅನೇಕ ಅವಘಡಗಳು ಸಂಭವಿಸ್ತವೆ, ಅನೇಕ ತಪ್ಪುಗಳಾಗ್ತವೆ. ಆ ತಪ್ಪುಗಳು ಪ್ರಕೃತಿ ಸಹಜವಾಗಿರ್ತಕ್ಕಂಥ ತಪ್ಪುಗಳಾಗಿದ್ದರೆ ಆ ತಪ್ಪುಗಳು ತಿದ್ದಿಕೊಳ್ಳುವಂಥ ಧಾರಣ ಶಕ್ತಿಯು ಕೂಡ ಜೀವಿಗಳಲ್ಲಿದೆ. ಸೊ ಆದ ಕಾರಣ ದೇವರೇ, ನೀನು ದೇವರಾಗೋದು ಸರಳ, ಮನುಷ್ಯ ಆಗೋದು ಕಷ್ಟ. ನನ್ನಂಗೆ ಮನುಷ್ಯನಾಗಿ ಹುಟ್ಟಿ ಅದು ಒಂದು ಸಾಮಾಜಿಕ ಪ್ರಾಣಿಯಾಗಿ ಒಂದು ಸಂಸಾರ ಅಂತ ಕಟ್ಟಿಕೊಂಡು ಅಲ್ಲಿ ಮಕ್ಕಳು, ಹೆಂಡತಿ ಅಥವಾ ಗಂಡ, ಮಕ್ಕಳು, ಅವ್ರ ಹೊಟ್ಟೆ ತುಂಬೋದು, ಅವರಿಗೆ ಅಂತಸ್ತುಗಳನ್ನು ದೊರಕಿಸ್ಕೊಡೋದು, ಇವೆಲ್ಲವುಗಳನ್ನು ನೀನು ಮಾಡಿ ನೋಡುವುದಾದರೆ ಆವಾಗ ನೀನು ಪ್ರಾಮಾಣಿಕತೆ ಬಗ್ಗೆ ಮತ್ತು ಅತಿ ಆದರ್ಶಗಳ ಬಗ್ಗೆ ಇರುವಂತಹ ಒಂದು ಭ್ರಾಂತಿ ಏನಿದೆ ಅಂದರೆ ಅದು ಕೂಡ ಒಂದು ತಾತ್ವಿಕವಾಗಿರ್ತಕ್ಕಂಥ ಭ್ರಾಂತಿ. ಅದು ನಮ್ಮ ಋಷಿ ಮುನಿಗಳು, ನಮ್ಮ ಎಲ್ಲ ಪೂರ್ವ ಯಾವುದನ್ನು ನೀವು ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಧರ್ಮಗ್ರಂಥಗಳು ಅಂತ ಹೇಳ್ತೀರಲ್ಲ, ಯಾವುದು ಅತ್ಯಂತ ಪ್ರಾಚೀನವಾದಂಥ ಸನಾತನ, ಸನಾತನ ಅಂದರೆ ಭಾಳ ಪ್ರಾಚೀನವಾದದ್ದು ಅಂತ ಅಷ್ಟೇ ಅರ್ಥ. ಅದೆಲ್ಲವುಗಳನ್ನು ಹೇಳ್ತೀರಲ್ಲ, ಸತ್ಯಂ ವದ ಧರ್ಮಂ ಚರ, ಸುಳ್ಳಾಡಬಾರ್ದು, ಮೋಸ ಮಾಡಬಾರ್ದು, ಇದನ್ನೆಲ್ಲ ಹೇಳ್ತೀರಲ್ಲ, ಆ ಎಲ್ಲವುಗಳಿಗೆ ಪ್ರಶ್ನೆ ಮಾಡ್ತಾನೆ ದಾಸಿಮಯ್ಯ. ಏನು ಪ್ರಶ್ನೆ ಮಾಡ್ತಾನೆ? ಮನುಷ್ಯರ ಬದುಕಿನ ಮಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಆಡಿರ್ತಕ್ಕಂಥ ಯಾವುದೇ ತತ್ವ ಪ್ರಣಾಳಿ ಅದು ಒಂದು ರೀತಿಯ ಬೌದ್ಧಿಕ ಮೋಸ, ಒಂದು ತಾತ್ವಿಕವಾಗಿರ್ತಕ್ಕಂಥ ಆಕರ್ಷಕವಾದ ಭ್ರಮೆ ಅದು. ಅದು ಒಂದು ತತ್ವ, ಆದರೆ ಅದು ಪ್ರಾಯೋಗಿಕವಲ್ಲದ, ಸಹಜವಲ್ಲದ, ಅಂದರೆ ಜೀವ ಜಗತ್ತಿನ ಇತಿ ಮಿತಿಗಳನ್ನು ಅರ್ಥ ಮಾಡಿಕೊಳ್ಳದೆ ಕನಸಿನ ಲೋಕದಲ್ಲಿ, ಭ್ರಮಾತ್ಮಕ ಲೋಕದಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ಒಂದು ಅನುಸರಣೆ ಯೋಗ್ಯವಲ್ಲದ ಪ್ರಣಾಳಿ. ಹಾಗಾದರೆ ಮನುಷ್ಯರು ಮಾಡುವ ಮೋಸ, ವಂಚನೆ, ಕ್ರೌರ್ಯ, ಅನ್ಯಾಯ, ಹಿಂಸೆ ಇವೆಲ್ಲವುಗಳನ್ನ ಒಪ್ಕೊಳ್ಬೇಕಾ, ಸಮರ್ಥಿಸಿಕೊಳ್ಬೇಕಾ? ಅಲ್ಲ, ಹಾಗಲ್ಲ. ಆ ಮೋಸ, ವಂಚನೆ, ಕ್ರೌರ್ಯ ಇವೆಲ್ಲವೂ ಕೂಡ ಬಿಡಬೇಕು. ಇವು ನಿಷಿದ್ಧವಾದವುಗಳೇ. ಇವುಗಳನ್ನು ನಾವು ನಿಲ್ಲಿಸಲೇಬೇಕು. ನಾವು ಸ್ವತಃ ಇಂಥವುಗಳ ಆಚರಣೆ ಮಾಡಿಕೂಡ್ದು. ಆದರೆ ಒಂದು ಚಿಕ್ಕ ಪುಟ್ಟ ಮಿತಿಗಳೇನಿವೆ, ತಂತ್ರ ಇವೆ. ಹಸಿದ ಮಗು ತಾಯಿಯನ್ನು ಪರಚ್ತದೆ. ತಾಯಿ ಬೇಗನೆ ಹಾಲು ಕುಡಿಸದೆ ಹೋದರೆ ಪರಚ್ತದೆ ತಾಯಿಯನ್ನು. ಆವಾಗ ಹಸಿವಿನ ಪ್ರಖರತೆ ನಮಗೆ ಅರ್ಥ ಆಗಬೇಕೇ ಹೊರತು ತಾಯಿಯನ್ನು ಪರಚಿಬಿಡ್ತು, ಇದು ದುಷ್ಟಿದೆ ಮಗು ಅಂತ ಆಗೋದು. ಹಾಗೆಯೇ ಹಸಿವಿನಿಂದ ಒದ್ದಾಡಿರ್ತಕ್ಕಂಥ ಒಂದು ವ್ಯಕ್ತಿ ಅವನ ಕಣ್ಣೆದುರು ಯಾವುದೇ ಒಂದು ಆಹಾರ ಪದಾರ್ಥ ಸಿಕ್ಕಾಗ ನೀವು ಕೊಡದೆ ಹೋದಾಗ ಅದನ್ನು ಕಸ್ಕೊಳ್ತಾನೆ, ಕಳ್ತನ ಮಾಡ್ತಾನೆ. ಅವನ ಕಳ್ಳ ಅಂತೀರಾ? ಅವನ ಹಸಿವು ಅರ್ಥ ಆಗಬೇಕೇ ಹೊರತು ಆತ ಮಾಡಿದ ಕಳ್ಳತನ ನಮಗೆ ವಿಷಯ ಆಗಬಾರ್ದು. ಆದರೆ ಹೊಟ್ಟಿ ತುಂಬಿದ ನಂತರವೂ ಕೂಡ ಕಳ್ಳತನ ಮಾಡೋದಿದೆಯಲ್ಲ, ಇನ್ನೊಬ್ಬರಿಗೆ ಇರದಂತೆ ಕಸಿದುಕೊಳ್ಳುವಂಥ ಸಂಗ್ರಹ ಬುದ್ಧಿ ಇದೆಯಲ್ಲ, ಅದು ಕಂಡಮ್ನೇಬಲ್, ಅದು ನಿಷಿದ್ಧವಾಗಬೇಕು, ಅದು ನಿಲ್ಲಬೇಕು. ಅದು ನಿಲ್ಲಬೇಕು ಅಂದರೆ ಒಂದು ಸಾಮೂಹಿಕವಾಗಿರ್ತಕ್ಕಂಥ ತಿಳುವಳಿಕೆ ಮತ್ತು ಪ್ರಯತ್ನ ನಿರಂತರವಾಗಿರಬೇಕು. ಹೀಗಾಗಿ ದೇವರನ್ನುವಂಥದಕ್ಕೆ ಏನು ಅರ್ಥ ಇಲ್ಲ ಇಲ್ಲಿ. ಮತ್ತು ದೇವರಿಗೆ ಸವಾಲು ಹಾಕಿದರೆ ದೇವರು ಉತ್ತರ ಕೊಡಬೇಕಲ್ಲ ಇಲ್ಲಿ. ಉತ್ತರ ಕೊಡಲಿಕ್ಕೆ ಯಾರು ಇರುವಂಥದ್ದು? ನಾನು, ಈ ಸಮಾಜ, ನಾವು ತಲತಲಾಂತರಗಳಿಂದಲೂ ನಿರ್ಮಾಣ ಮಾಡಿಕೊಂಡು ಬಂದಿರತಕ್ಕಂಥ ಸಾಮಾಜಿಕ ವ್ಯವಸ್ಥೆ, ಆ ವ್ಯವಸ್ಥೆ ಕಾರಣವಾಗಿ ಹುಟ್ಟಿಕೊಂಡಿರ್ತಕ್ಕಂಥ ಸಂಬಂಧಗಳು, ಆ ಸಂಬಂಧಗಳ ನಡುವೆ ನಾವು ಕಾಣಲಿಕ್ಕೆ ಒದ್ದಾಡುತ್ತಿರುವಂತಹ ತತ್ವ ಸಿದ್ಧಾಂತಗಳು. ಸೊ ಇವೆಲ್ಲವುಗಳನ್ನ ಗಮನದಲ್ಲಿ ಇಟ್ಕೊಂಡು ದಾಸಿಮಯ್ಯ ಭಾಳ ಸ್ಪಷ್ಟವಾಗಿ ಹೇಳ್ತಾನೆ, ನೋಡಿ, ಬದುಕು ಅನ್ನೋದು ಇದು ಸುಖದ ಸುಪ್ಪತ್ತಿಗೆ ಅಲ್ಲ ಅಥವಾ ಕಷ್ಟದ ಹೊಳೆಯೂ ಅಲ್ಲ. ಈ ಬದುಕು ಸುಖ ದುಃಖಗಳ ಒಂದು ಸಮರಸತೆ, ಹೌದಲ್ಲ? ಸುಖ ದುಃಖಗಳ ಒಂದು ಜೋಡಿಯ ಪಯಣ ಇದು. ಈ ಪಯಣದಲ್ಲಿ ಮನುಷ್ಯರಿಗೆ ಅಥವಾ ಜೀವಿಗಳಿಗೆ ಕೆಲವು ಮಿತಿಗಳಿವೆ. ಆ ಮಿತಿಗಳನ್ನು ಮೀರುವ ಪ್ರಯತ್ನ ಅದು ಪ್ರಾಮಾಣಿಕವಾಗಿರಬೇಕು. ಆ ಮಿತಿಗಳನ್ನು ಮೀರುವಂಥ ಪ್ರಯತ್ನ ಯಾಕೆ ಇರಬೇಕು? ಆ ಮಿತಿಗಳನ್ನು ಮೀರುವಂಥದ್ದು ನಮ್ಮ ಮಿತಿಗಳು ನಮ್ಮ ದೌರ್ಬಲ್ಯ ಆಗಬಾರ್ದು. ನಮ್ಮ ದೌರ್ಬಲ್ಯ ಇತರರಿಗೆ ಸಂಕಟವನ್ನು ಉಂಟು ಮಾಡಬಾರ್ದು. ನಮ್ಮ ದೌರ್ಬಲ್ಯವೇ ಅಂದರೆ ಮನುಷ್ಯರ ದೌರ್ಬಲ್ಯಗಳು ಶೋಷಣೆಯ ಕೇಂದ್ರಗಳಾಗ್ತವೆ. ಆ ಶೋಷಣೆ ನಿಲ್ಲಬೇಕು ಅಂದರೆ ನಮ್ಮ ದೌರ್ಬಲ್ಯಗಳನ್ನು ಮೀರಿ ಬರಬೇಕು. ಆದರೆ ಮನುಷ್ಯರಾದವರಿಗೆ ಈ ದೌರ್ಬಲ್ಯಗಳು ಇರ್ತವೆ. ಈ ದೌರ್ಬಲ್ಯಗಳನ್ನು ನಾವು ಹಸಿವನ್ನು ಕುರಿತು ಅಮಾನವೀಯಾಗಿ ಮಾತನಾಡಲಾಗದು.
ಆ ಹಸಿವನ್ನು ಕುರಿತು ಅರ್ಥ ಅಂದರೆ ಶರಣ ಸಿದ್ಧಾಂತದ ಕೇಂದ್ರದಲ್ಲಿರ್ತಕ್ಕಂಥದ್ದು ಹಸಿವು. ಹಸಿವಿನಿಂದ ಆಚೆ ಯಾವ ತತ್ವ ಸಿದ್ಧಾಂತಗಳು ಇಲ್ಲ. ಅದೇನಾದರೂ ಹೇಳಿದರೆ ಹೊಟ್ಟೆ ತುಂಬಿದವರು ಹೊತ್ತು ಹೋಗದ ಪುಂಡರು ಕೂಡಿ ಕಟ್ಟಿದಂಥ ಮಾತಿನ ಮಂಟಪಗಳೇ ಹೊರತು ಅದು ಪ್ರಾಯೋಗಿಕವಾದ ಬದುಕಿನ ತಾತ್ವಿಕವಾಗಿರ್ತಕ್ಕಂಥ ವಿವೇಚನೆಗಳು ಅವಲ್ಲ, ಪ್ರಾಯೋಗಿಕವಾದಂಥ ಬದುಕಿನ ನಿತ್ಯ ಸತ್ಯಗಳು ಅವು ಅಲ್ಲ ಅನ್ನೋದನ್ನು ದಾಸಿಮಯ್ಯ ದೇವರಿಗೆ ಸವಾಲು ಹಾಕುವ ಮೂಲಕ, ಹಾಗಾದರೆ ದೇವರನ್ನುವಂಥ ಮೌಢ್ಯ ಬೇಕಾ ಅನ್ನುವಂಥ ಪ್ರಶ್ನೆಯನ್ನು ಈ ವಚನದಲ್ಲಿ ಮಾಡ್ತಾ ಇದ್ದಾರೆ.